ಎಲ್ಲರಿಗೂ ನಮಸ್ಕಾರ. ಯಾರ್ಯಾರು ನಮ್ಮ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ಲೈಕನ್ ಒತ್ತಿರಿ. ಇವತ್ತು ನಾವು ಶೇಂಗಾ ಉಂಡೆ ಹೇಗೆ ಮಾಡೋದು ಪಂಚಮಿ ಹಬ್ಬಕ್ಕೆ ಅಂತ ನೋಡೋಣ ಬನ್ನಿ. ಬಾಣಲೆಯಲ್ಲಿ ಶೇಂಗಾಕಾಳು ಹಾಕ್ಕೊಂಡಿದ್ದೀನಿ ಎರಡು ಲೋಟ, ಎರಡು ಕೆ ಜಿ ಅಷ್ಟು ಮಾಡ್ತಾಯಿದ್ದೀನಿ. ಎರಡು ಲೋಟದಷ್ಟು ಫಸ್ಟಿಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಯಂದು ಬೆಚ್ಚ ಮಾಡ್ಕೋಬೇಕು, ಅವನ್ನೆಲ್ಲ ಹುರ್ಕೋಬೇಕೀಗ. ಶೇಂಗಾನ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಶೇಂಗಾ ಹುರಿಯೋದು. ಮೀಡಿಯಮ್ಮಾಗಿ ಹುರಿ ಸೀಲಂಗೆ ಮೇಲೆ ಇದಾಗಂಗೆ ಈ ಥರ ಎಲ್ಲ ಇದಾಗಂಗೆ ಹುರ್ಕೋಬೇಕು. ಭಾಳ ಲಾಂಗ್ ವಿಡಿಯೋ ಆಗುತ್ತೆ ಅಂತ ಇದು ಮಾಡ್ತಿದ್ದೀನಿ, ಹುರಿಯೋದು ಇದಾಗ್ತಿಲ್ಲ, ಅದಕ್ಕೆ ಈ ಥರ ಎಲ್ಲ ಹುರ್ಕೊಂಡು ತಗೊಳ್ಬೇಕು. ಒಂದು ಇದರಲ್ಲಿ ಹಾಕ್ಕೋಬೇಕು. ಮತ್ತೊಂದು ಸ್ವಲ್ಪ ಹುರ್ಕೋಬೇಕು ಅಂದರೆ ಮತ್ತೆ ಇಟ್ಕೊಂಡಿದ್ದೀನಿ ನಾನು. ನಿಮಗೆ ಒಂದು ಕೆ ಜಿ ಅಂದರೆ ಒಂದು ಕೆ ಜಿ, ಎರಡು ಕೆ ಜಿ ಅಂದರೆ ಎರಡು ಕೆ ಜಿ ಹಾಕ್ಕೋಬೋದು. ನಾನು ಎರಡು ಕೆ ಜಿ ಮಾಡ್ತಾಯಿದ್ದೀನಿ. ಇದೆಲ್ಲ ಹುರಿದಾಗಿ ಮೇಲೆ ಈ ಥರ ಆರ್ಬಿಟ್ಕೊಂಡು ಸ್ವಲ್ಪ ಸಿಪ್ಪೆ ಎಲ್ಲ ತಗೋಬೇಕು. ಕ್ಲೀನಾಗೆಲ್ಲ ಸಿಪ್ಪೆ ಎಲ್ಲ ತಗೊಂಡು ಇಟ್ಕೊಂಡ್ರೆ ಚೆನ್ನಾಗುತ್ತೆ. ಬೇಳೆ ಎಲ್ಲ ಮಾಡ್ಕೋಬೇಕು, ಅವನ್ನೆಲ್ಲ ಸಿಪ್ಪೆ ತಗೊಂಡು ಬೇಳೆ ಎಲ್ಲ ಇದು ಮಾಡ್ಕೋಬೇಕು. ಅದಕ್ಕೆ ನಾಲ್ಕು ಕುಡ್ಕಿ ಬೆಲ್ಲ ತೊಗೊಂಡಿದ್ದೀನಿ, ಅವನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಪ್ಪೆ ಎಲ್ಲ ತಗೊಂಡು ಚಪ್ಪರಿಸ್ಕೊಂಡು ಇಟ್ಕೊಂಡಿದ್ದೀನಿ. ಬೆಲ್ಲ ಎಲ್ಲ ಕುಟ್ಟಿಟ್ಕ ಕುಟ್ಟಿ ಹಾಕ್ತಾಯಿದ್ದೀನಿ. ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಯಲ್ಲಿ ಒಂದು ಲೋಟದಷ್ಟು ನೀರು ಹಾಕೋಣ, ಭಾಳ ಬೇಡ, ಪಾನಕ ಬರೋಲ್ಲ ನೀರು ಭಾಳ ಹಾಕಿದರೆ. ಒಂದೇ ಒಂದು ಲೋಟದಷ್ಟು ನೀರು ಹಾಕಿ ಬೆಲ್ಲ ಕುಟ್ಟಿಟ್ಕೊಂಡೇವಲ್ಲ, ಡೈರೆಕ್ಟು ಇಡೇ ಕುಡಿಕೆ ಹಾಕಿದರೆ ಬೇಗ ಕರಗಲ್ಲ, ಪಾನಕ ಬೇಗ ಇದಾಗುತ್ತೆ ಅಂತ ಸ್ವಲ್ಪ ಜಬ್ಬಿನೇ ಹಾಕ್ಕೊಳ್ಳೋಣ. ಹಾಗಾಗಿ ಈ ಥರ ತುಂಡು ತುಂಡು ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಸ್ವಲ್ಪ ನೀರು ಕುದಿಯೋಕ್ಕೆ ಇಡಬೇಕು. ಸ್ವಲ್ಪ ಗುರಾಡ್ಕೊಂತ ಇದ್ದರೆ ಬೇಗ ಕರಗುತ್ತೆ. ಈ ಥರ ಎಲ್ಲ ಕರಗಿ ಆದಮೇಲೆ ಈ ಥರ ಕುದೀತಾ ಇರುತ್ತೆ, ನೋಡ್ಕೊತ ಇರಬೇಕು. ಒಂದು ಸ್ವಲ್ಪ ತಟ್ಟೆಯಲ್ಲಿ ನೀರು ಇಟ್ಕೋಬೇಕು. ಪಾನಕನ ಸ್ವಲ್ಪ ತಟ್ಟೆಗೆ ಹಾಕಕ್ಕೆ ಅಂತ ನೋಡಬೇಕು. ಪೂರ್ತಿ ಉಂಡೆ ಥರ ಬರೋ ಹಂಗೆ, ಅಂಟು ಬರೋಂಗೆ ಕುದಿಸ್ಕೊಂತ ಇರಬೇಕು. ಗಟ್ಟಿ ಪಾನಕ ಆಗ್ಬೇಕು, ಏನು ಸ್ವಲ್ಪ ಇದಾಗಬೇಕು. ಅಲ್ಲಿ ಮಟನ್ನು ಪಾನಕ ಬರೋ ಮಟ್ಟ ಇದು ಮಾಡ್ಕೋಬೇಕು. ನೋಡಿ, ಈ ಥರ ಉಂಡೆ ಥರ ಬರಬೇಕು. ನೀರಲ್ಲಿ ಹಾಕ್ಯಂಡು ನೋಡಿದರೆ ಉಂಡೆ ಥರ ಕಾಣಬೇಕು. ಆವಾಗ ಪರ್ಫೆಕ್ಟಾಗಿ ಉಂಡೆ ಕಟ್ಟೋಕ್ಕೆ ಬಂದತಿ ಅಂತ ಗೊತ್ತಾಗುತ್ತೆ. ಇದೀಗ ಆಗಿದೆ ಪಾನಕ. ಇದಕ್ಕೆ ಉಂಡೆ ಕಟ್ಟೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಶೇಂಗಾ ಶೇಂಗಾನೆಲ್ಲ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಸಣ್ಣಕ್ಕೆ ಒಂದು ಸ್ವಲ್ಪ ಹುಳಿ ಹಾಕ್ಕೊಳ್ಳೋಣ. ಅದಕ್ಕೆ ಇದಾಗೋಕ್ಕೆ ಹಾಕೋಕ್ಕೆ ಸ್ವಲ್ಪ ಪಾನಕ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನ ಸ್ವಲ್ಪ ಸೋಸ್ಕೊಂಬಿಡೋಣ. ಕಲ್ಲು ಪಲ್ಲು ಇರುತ್ತೆ ಅಂತ ಸೋಸ್ಕೊಂತೀವಿ. ಇವಾಗ ತಟ್ಟೆಗೆ ಹಾಕ್ಯಂದು ಇದು ಮಾಡ್ತಾಯಿದ್ದೀವಿ. ಬೇಕಂದ್ರೆ ನೀವು ಮುಂಚೆನೇ ಸೋಸ್ಕೊಂಡು ಪಾತ್ರೆ ಎಲ್ಲ ಗುರಡ್ಕೋಬೋದು. ನಾವು ಸಪ್ರೇಟ್ ಹಾಕ್ಯಂತೀವಿ. ಕಸ ಕಡ್ಡಿ ಇರುತ್ತೆ ಅಂತ ಮುಂಚೆ ಸೋಸ್ಕೊಂಡು ಹಾಕ್ಯಂತಿದ್ದೀವಿ. ಅದೆಲ್ಲ ಗುರಡ್ಕೊಂಡು ಒಂಚೂರು ಶುಂಠಿ ಏಲಕ್ಕಿ ಕಾಯಿ ಪುಡಿ ಮುಂಚೆನೇ ಮಾಡಿಟ್ಕೊಂಡಿದ್ದೀವಿ, ಅದನ್ನ ಇವಾಗ ಹಾಕ್ತದೆ ನೋಡಿರಿ. ಇದನ್ನೆಲ್ಲ ಇವಾಗ ಹಾಕ್ಕೊಂಡು ಕ್ಲೀನಾಗಿ ಅದೆಲ್ಲ ಅದು ಆಗೋಂಗೆ ಇದು ಮಾಡ್ಕೆ ಮಿಕ್ಸ್ ಮಾಡ್ಕೋಬೇಕು. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಬಿಸಿ ಇದ್ದಂಕ್ಲೆ ಕಟ್ಟಬೇಕು ಬೇಗ. ತಣ್ಣಗಾದರೆ ಮತ್ತೆ ಆರ್ತತಿ, ಮತ್ತು ಪಾನಕ ಹಾಕಿ ಮತ್ತೆ ಕಟ್ಟೋಕೆ ಆಕತಿ. ಮುಂಚೆ ಬಿಸಿ ಇದ್ದಂಕ್ಲೆ ಬೇಗ ಬೇಗನೆ ಕಟ್ಟಿ ಮುಗಿಸ್ಬಿಡ್ಬೇಕು. ಒಂದು ಸ್ವಲ್ಪ ತುಪ್ಪ ಇಟ್ಕೋಬೇಕು ಪಕ್ಕದಲ್ಲಿ. ತುಪ್ಪ ಒಂದು ಸ್ವಲ್ಪ ಎದ್ದೆದ್ಕೊಂಡು ಉಂಡೆ ಕಟ್ಬೇಕು ಕ್ಲೀನಾಗಿ. ಪಾನಕ ಎಲ್ಲ ಮಿಕ್ಸ್ ಆಗಂಗೆ ಇದು ಮಾಡ್ಕೊಳ್ಳೋಣ. ಸ್ವಲ್ಪ ಚೂರು ಪುಡಿ ಹಾಕ್ಯಂತದ ನೋಡಿರಿ, ಶೇಂಗಾ ಪುಡಿ ಸ್ವಲ್ಪ ತುಂಡು ತುಂಡಾಗಿ ಮಾಡ್ಕೊಂಡಿದ್ದೆ, ಅದನ್ನ ಹಾಕ್ಯಂದಿದ್ದೆ. ಹದ ಬರೋಕ್ಕೋಸ್ಕರ ಹಾಕ್ಕೊಳ್ತಾಯಿದ್ದೀವಿ. ಇಲ್ಲ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು, ಹಂಗೆ ಕಟ್ತೀವಿ ಅಂದರೆ. ನೋಡಿ, ಈ ಥರ ಸ್ವಲ್ಪ ತುಪ್ಪ ಹಚ್ಕೊಂಡು ಹಾಕ್ಕೋಬೇಕು, ಇಲ್ಲಾಂದರೆ ಕೈಗೆಲ್ಲ ಅಂಟು ಬಿಡುತ್ತೆ. ಹಾಗಾಗಿ ಈ ಥರ ಕಟ್ಟಬೇಕು. ಒಂದೆರಡು ಸರಿ ಕಟ್ಟೋ ಮಟ್ಟ ಇದಾಗುತ್ತೆ, ಆಮೇಲೆ ಸರಿ ಆಗುತ್ತೆ. ಈ ಥರ ಉಂಡೆ ಆ ಥರ ಆಗ್ತವೆ. ಬೇಗ ಇಬ್ಬಿಬ್ಬರೇ ಕಟ್ಬಿಟ್ರೆ ಬೇಗ ಆಗುತ್ತೆ ಅಂತ ನಾವು ಇಬ್ಬಿಬ್ಬರು ಕಟ್ತಾಯಿದ್ದೀವಿ ನೋಡಿ. ಈ ಥರ ಎಲ್ಲ ರೆಡಿಯಾಗಿದ್ದೇವೆ. ಸದ್ಯಕ್ಕೆ ಒಂದೆರಡು ತೋರಿಸ್ತೀವಿ, ಆಮೇಲೆಲ್ಲ ಫುಲ್ ಆಗಿದ್ದೇವೆ ಅಂತ. ಈ ಥರ ರೆಡಿಯಾಗಿದೆ ನೋಡಿರಿ ಶೇಂಗಾ ಉಂಡೆ. ಸಾರಿ, ಯಾರ್ಯಾರು ನಮ್ಮ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡಿದಾರೆ ಅವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.